Hello guys, welcome back to ಇನ್ನೊಂದು ಹೊಸ ವಿಡಿಯೋ. ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್, ಇವಾಗ ಸುಮಾರು ದಿವಸದಿಂದ ಯೂಟ್ಯೂಬಲ್ಲಿ ನಾನು ಯಾವುದೇ ಥರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಲಾಸ್ಟ್ ವೀಡಿಯೋ ಯಾವುದಪ್ಪ ಹಾಕಿದೆ ಅಂದರೆ, ಈ ಆನಂದ್ ಖುಷಿ ಅಣ್ಣನ ಮೀಟ್ ಮಾಡೋಕೆ ಹೋಗಿದ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ನೋಡಿ. ಅದು ಬಿಟ್ಟರೆ ಫುಲ್ ಗ್ಯಾಪ್ ಆಯಿತು. ಗ್ಯಾಪ್ ಆದಮೇಲೆ ಒಂದು ರೆಸಾರ್ಟ್ಗೆ ಹೋಗಿದ್ದು ವೀಡಿಯೋನ ಅಪ್ಲೋಡ್ ಮಾಡಿದೆ. ಸೊ ಕರೆಕ್ಟಾಗಿ ಟೈಮ್ ಸಿಗದೆ ಇರೋ ಕಾರಣ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವತ್ತು ಒಂದು ವೀಡಿಯೋ ಮಾಡ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವತ್ತಿನ ವೀಡಿಯೋ ಏನಂತಂದರೆ, ನಾವು ಇನ್ಸ್ಟಾಗ್ರಾಮ್ಗೆ ಯಾವ ಥರ ಶೂಟ್ ಮಾಡ್ತೀವಿ, ಎಲ್ಲೆಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಯಾವುದು ಈಗ ಇನ್ಸ್ಟಾಗ್ರಾಮ್ಗೂ ನ್ಯೂ ಇಯರ್ ಆದಮೇಲೆ, ನ್ಯೂ ಇಯರಲ್ಲಿ ಒಂದು ಫಸ್ಟ್ನೇ ಫಸ್ಟು ಒಂದನೇ ತಾರೀಕು ಒಂದು ವೀಡಿಯೋ ಆದಮೇಲೆ ಫೈವ್ ಡೇಸಿಂದ ಏನೂ ಅಪ್ಲೋಡ್ ಮಾಡಿಲ್ಲ. ಯಾಕೆಂದರೆ ವೀಡಿಯೋ ಇರಲಿಲ್ಲ, ಸೊ ಶೂಟ್ ಮಾಡೋಕ್ಕೆ ಟೈಮು ಸಿಕ್ಕಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಎಲ್ಲಿ ಅಂತಂದರೆ ಇಲ್ಲೇ ನಮ್ಮ ಸೈಟ್ ಪಕ್ಕದಲ್ಲೇ. ಸೊ ನಾವು ಯಾವ ಥರ ಶೂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಫುಲ್ ತೋರಿಸ್ತೀನಿ, ಬನ್ನಿ ಗೈಸ್. ಗೈಸ್, ನಾವು ಇವು ಇವಾಗ ಶೂಟ್ ಮಾಡೋಕ್ಕೆ ಅಂತ ಹೇಳಿದ್ನಲ್ಲ, ಇವಾಗ ಶೂಟ್ ಮಾಡೋಕ್ಕೆ ಪ್ಲೇಸಿಗೆ ಬಂದಿದ್ದೀವಿ. ಸೊ ಇವಾಗ ವೈಷ್ಣವಿ ಅವರು ಬಂದಿದ್ದಾರೆ ಶೂಟ್ ಮಾಡೋಕ್ಕೆ ಆಲ್ರೆಡಿ. ಮತ್ತು ಕ್ಯಾಮ್ರಾಮ್ಯಾನ್ ಬಂದು ಇವಾಗ ಬರ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಂದು ಇವಾಗ ಬೈಕಲ್ಲಿ ಬರ್ತಾರಂತೆ. ಗೈಸ್, ನಾವು ಶೂಟ್ ಮಾಡೋ ಜಾಗ ಬಂದು ಇದು ಆರ್ಯಂಸ ಬ್ಯಾಕ್ ಗೇಟು. ಇಲ್ಲಿ ಆರ್ಯಂಸ ಇರೋದು, ಇದು ಬ್ಯಾಕ್ ಗೇಟು. ಬ್ಯಾಕ್ ಗೇಟಲ್ಲಿ ಇದೊಂದು ರೋಡು ಫುಲ್ ಖಾಲಿ ಇರ್ತದೆ, ಸಖತ್ತಾಗಿರ್ತದೆ. ಮತ್ತು ಇಲ್ಲಿ ಮುಂದೆ ಕಾಣಿಸ್ತೈತಲ್ಲ, ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅಲ್ಲೊಂದು ಕೆ ಲೇಕ್ ಐತೆ, ಅಲ್ಲೊಂದು ಪಾರ್ಕ್ ಥರ ಮಾಡೋರೆ, ಅದೊಂದು ಸಕ್ಕತ್ತಾಗಿರೋ ಜಾಗ. ಸೊ ಇದು ನಾವು ಬಂದು ಶೂಟ್ ಮಾಡೋ ಜಾಗ. ಸೊ ಬನ್ನಿ, ಶೂಟ್ ಮಾಡೋಕ್ಕೆ ರೆಡಿ ಆಗೋಣ. ಡ್ರೆಸ್ ಚೇಂಜ್ ಮಾಡಿಕೊಂಡು ಶೂಟ್ ಮಾಡೋಕ್ಕೆ ಹೋಗೋಣ. ಸೊ ಹೆಂಗೆ ಹೆಂಗೆ ಶೂಟ್ ಮಾಡ್ತೀವಿ ಅಂತ ಫುಲ್ಲಿ ವಿಡಿಯೋದಲ್ಲಿ ಇವಾಗ ಶೂಟ್ ಮಾಡೋದೇ ತೋರಿಸ್ತೀನಿ, ಬನ್ನಿ ಗೈಸ್. ಹಾಂ, ಒಂದೇ ಒಂದು ಸ್ವಲ್ಪ ಹಂಗೆ, ಹಾಂ ಹಂಗೆ ಫುಲ್ ಸೈಡ್ ಆಗಲಿ. ಇವಾಗ ಅಲ್ಲಿ ಎರಡು ಶೂಟ್ ಮಾಡಿದ್ವಿ. ಅಲ್ಲಿಂದ ಬಂದರೆ ಇದೊಂದು ಆರ್ಯಂಸ ಪಕ್ಕನೇ ಇದೊಂದು ಪಾರ್ಕ್ ಐತೆ. ಇಲ್ಲಿರೋ ಪಾರ್ಕ್ ನೋಡಿ, ಈ ಪಾರ್ಕ್ ಒಳಗಡೆ ಆಲ್ಮೋಸ್ಟ್ ವೀಡಿಯೋ ಮಾಡಾಕ್ಬಿಟ್ಟಿದ್ದೀವಿ. ಈ ರೋಡು ಮುಂಚೆ ತೋರಿಸ್ನಲ್ಲ ಅಲ್ಲಿ ಆ ರೋಡು ಮತ್ತು ಈ ರೋಡು. ಈ ರೋಡಲ್ಲಿ ಡೆಡ್ ಎಂಡ್ ಹೋದರೆ ಅಲ್ಲಿ ಡೆಡ್ ಎಂಡಲ್ಲಿ ಏನೂ ಇರಲ್ಲ ಆಲ್ಮೋಸ್ಟು. ಇಲ್ಲಂತೂ ಮಿಸ್ಸೇ ಇಲ್ಲ ವೀಡಿಯೋ ನಮ್ದು ಇಷ್ಟು ಜಾಗ. ಮತ್ತು ನೈಟ್ ಶೂಟ್ ಮಾಡೋದೇನಾನ ಇದ್ದರೆ ಸನ್ ಸಿಟಿಯಲ್ಲಿ, ಸನ್ ಸಿಟಿ ಲೇಔಟ್ ಫಿಕ್ಸು, ಅಲ್ಲೇ ನೈಟ್ ಶೂಟ್ ಮಾಡೋದು. ಯಾಕೆಂದರೆ ನಾನು ನೈಟಲ್ಲಿದ್ದಾಗ ಅಲ್ಲಿ ನನಗೆ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಶೂಟ್ ಎಲ್ಲ ಅಲ್ಲೇ. ಇನ್ನು ಬಿಟ್ಟರೆ ಡೇಯಲ್ಲಿ ಬಂದರೆ ಇಲ್ಲಿ ಡ್ಯೂಟಿಲಿದ್ದಾಗ ಇಲ್ಲಿ ರಾಜ್ಯದಲ್ಲಿ ಇತ್ತು ಅಂದ್ರೂ ಸೇಮು ಬ್ಯಾಕ್ ಗೇಟು, ಅಲ್ಲಿ ಹೇಳಿದ್ನಲ್ಲ ಬ್ಯಾಕ್ ಗೇಟು ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡೋದು ಗೈಸ್.
ಏನು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಬರ್ಬೋದು ಅಷ್ಟೇ.
ಏನೇ ವೈಶು, ಏನಕ್ಕೆ ನಿಮ್ಮ ಹುಡುಗನ್ ಬಿಟ್ಬಿಟ್ಟಂತಲ್ಲ? ಸೊ ಗೈಸ್, ಫೈನಲಿ ಮೂರು ವೀಡಿಯೋ ಶೂಟ್ ಮಾಡಿದ್ದೀವಿ. ಮೂರು ವೀಡಿಯೋ ಶೂಟ್ ಆಯಿತು. ಅವರು ಜಸ್ಟ್ ಇವಾಗ ವೀಡಿಯೋ ಮುಗಿಸ್ಕೊಂಡು ಹೊರಟ್ರು. ಸೊ ಗೈಸ್, ಇವತ್ತು ಯಾವುದೇ ಯಾವುದು ಕೂಡ ವೀಡಿಯೋ ಇಲ್ಲದೇ ಇರೋದ್ರಿಂದ ಪೋಸ್ಟ್ ಮಾಡೋಕ್ಕೆ, ಸೊ ಒಂದು ಆ ಮೂರು ವೀಡಿಯೋದಲ್ಲಿ ಒಂದು ವೀಡಿಯೋನ ಇವಾಗಲೇ ಎಡಿಟ್ ಮಾಡಿ ಸಂಜೆ ಪೋಸ್ಟ್ ಮಾಡಬೇಕು. ನೀವೆಲ್ಲ ಇವತ್ತು ಮಾಡಿರೋ ಶೂಟು ಮತ್ತು ಇವಾಗ ಯೂಟ್ಯೂಬಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಇವತ್ತು ಶೂಟ್ ಮಾಡಿರೋ ವೀಡಿಯೋ ಯಾವ ಥರ ಬಂದೈತೆ, ಯಾವ ಹೆಂಗೈತೆ ಅಂತ ನೋಡಬೇಕು ಅಂತಂದರೆ Pradeep Kannadiga ಅಂತ ನಂದು ಇನ್ಸ್ಟಾ I D, ನನ್ನ Pradeep Kannadiga insta I D ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತೈತೆ ನೋಡಿ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಇಷ್ಟ ಆದರೆ, ವೀಡಿಯೋಗಳು ಇಷ್ಟ ಆದರೆ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ಮೇಲೆ ರೆಗ್ಯುಲರಾಗಿ ಯೂಟ್ಯೂಬಲ್ಲಿ ಒಂದೊಂದು ವೀಡಿಯೋ ಹಾಕಬೇಕು, ಟ್ರೈ ಮಾಡೇ ಮಾಡ್ತೀನಿ. ಸೊ ಹಂಗಾಗಿ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋ ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, I love you, bye bye.